ನಮಸ್ತೆ. ಕೃಷಿಕರಿಗೆ ಮತ್ತೆ ಕೃಷಿ ಆಸಕ್ತರಿಗೆ ಒಂದು ಸಂತೋಷದ ವಿಚಾರ. ನಮ್ಮ ಕರಾವಳಿ ಪ್ರದೇಶದಲ್ಲಿ ಅಡಿಕೆ ಮುಖ್ಯ ಬೆಳೆ. ಕೆಲವು ವರ್ಷದ ಹಿಂದೆ ತನಕ ಕಾಳುಮೆಣಸು ನಮಗೆ ಮಿಶ್ರ ಬೆಳೆಯಾಗಿತ್ತು. ಆದರೆ ಇತ್ತೀಚೆಗೆ ಕಾಳುಮೆಣಸೊಂದು ಮುಖ್ಯ ಬೆಳೆಯಾಗಿ ಮಾರ್ಪಾಡಾಗಿದೆ. ಕಾಳುಮೆಣಸಿನ ಬಳ್ಳಿಗಳನ್ನು ಅಡಿಕೆ ಮತ್ತು ತೆಂಗಿನ ಗಿಡಗಳಿಗೆ ಹಬ್ಬಿಸುತ್ತಾ ಇದ್ದದ್ದು ಸಾಮಾನ್ಯದ ವಿಚಾರ. ಅದೀಗ ಮುಂದುವರೆದು PVC ಪೈಪ್ಗಳಲ್ಲಿ, ಕಾಂಕ್ರೀಟ್ ಕಂಬಗಳಲ್ಲಿ, ಪೈಯಾಣಿ, ಧೂಪ, ಸಿಲ್ವರ್ ಓಕ್ ಮುಂತಾದ ಗಿಡಗಳಲ್ಲಿ ಕೂಡ ಕಾಳುಮೆಣಸಿನ ಬಳ್ಳಿಗಳ ಕೃಷಿಗಳನ್ನು ಮಾಡ್ತಾ ಇದ್ದೇವೆ. ಆದರೆ ಕಾಳುಮೆಣಸಿನ ಬಳ್ಳಿಗಳನ್ನು ಕೇವಲ ನೆಟ್ಟು ಬಿಟ್ರೆ ಸಾಕಾಗ್ತದಾ? ಇಲ್ಲಲ್ವಾ? ಅದಕ್ಕೆ ರೋಗ ಇದೆ, ಕೀಟಗಳ ತೊಂದರೆ ಇದೆ, ಗೊಬ್ಬರಗಳನ್ನು ಕೊಡಬೇಕಾಗ್ತದೆ, ಪೋಷಕಾಂಶಗಳು, ಫಾಲಿಯರ್ ಸ್ಪ್ರೇ ಮುಂತಾದವುಗಳೆಲ್ಲವೂ ಇದೆ, ನಿರ್ವಹಣೆ ಇದೆ ಅಲ್ವಾ? ಅದು ಏನಂತೇಳಿ ನಾವು ತಿಳಿದುಕೊಳ್ಳೋಣ. ಇದೇ ಬರುವ ಆಗಸ್ಟ್ 10ರಂದು ಆದಿತ್ಯವಾರ ಪುತ್ತೂರಿನ ಸುಭದ್ರ ಸಭಾಮಂದಿರದಲ್ಲಿ ಕಾಳುಮೆಣಸು ಮತ್ತೆ ಕಾಫಿ ಬೆಳೆಗಾರರ ಸಮಾವೇಶ ಮತ್ತೆ ಮಾಹಿತಿ ಶಿಬಿರ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಕಾಳುಮೆಣಸು, ಕಾಫಿ ಮತ್ತೆ ಅಡಿಕೆಯ ಬಗ್ಗೆ ಕೃಷಿ ನಿರ್ವಹಣೆ, ಪೋಷಕಾಂಶಗಳ ವಿಧಾನದ ಬಗ್ಗೆ ಮಾಹಿತಿ ದೊರೆಯಲಿದೆ. ರೈತರ ಹೆಮ್ಮೆಯ ಸಂಸ್ಥೆಯಾದ ಕ್ಯಾಂಪ್ಕೋದ ಅಧ್ಯಕ್ಷರಾದ ಶ್ರೀ ಕಿಶೋರ್ ಕುಮಾರ್ ಕೊಡ್ಗಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಉದ್ಘಾಟನೆ ಮಾಡಲಿದ್ದಾರೆ. ಸಮಗ್ರ ಕಾಳುಮೆಣಸು ಬೆಳೆಯುವ ಮಾಹಿತಿ ಮತ್ತು ಪೋಷಕಾಂಶಗಳ ವಿಧಾನದ ಬಗ್ಗೆ ಅಖಿಲ ಭಾರತ ಕಾಳುಮೆಣಸು ಬೆಳೆಗಾರರ ಸಂಘದ ವಿಜ್ಞಾನಿಗಳಾದ ಡಾಕ್ಟರ್ ಶ್ರೀ ವೇಣುಗೋಪಾಲರವರು ಮಾಹಿತಿ ನೀಡಲಿದ್ದಾರೆ. ಮಿಶ್ರ ಬೆಳೆಯಾಗಿ ಕಾಫಿ ಮತ್ತೆ ಕಾಳುಮೆಣಸು ಇದರ ಕೃಷಿ ಮತ್ತು ರೋಗ ನಿರ್ವಹಣೆಯ ಬಗ್ಗೆ ಸನ್ ಬೀನ್ಸ್ ತಂಡದ ಮುಖ್ಯಸ್ಥರಾದ ಡಾಕ್ಟರ್ HS ಧರ್ಮರಾಜರವರು ಮಾಹಿತಿ ನೀಡಲಿದ್ದಾರೆ. ಅಡಿಕೆ ಕೃಷಿ, ಪೋಷಕಾಂಶ ವಿಧಾನ, ರೋಗ ನಿರ್ವಹಣೆಯ ಬಗ್ಗೆ ನಮ್ಮೆಲ್ಲರ ನೆಚ್ಚಿನ ಶ್ರೀ PN ಭಟ್ರವರು ಮಾಹಿತಿ ನೀಡಲಿದ್ದಾರೆ. ಕೃಷಿಯಲ್ಲಿನ ಸಾಧನೆಗಳನ್ನು ಗುರುತಿಸಿ ಮತ್ತೆ ಬೇರೆ ಕೃಷಿಕರಿಗೆ ಕೊಡುವ ಮಾಹಿತಿಗಳ ಕೊಡುಗೆಯನ್ನು ನೆನಪಿಸಿಕೊಂಡು ಶ್ರೀ ಅಜಿತ್ ಪ್ರಸಾದ್ ರೈ ದಂಪತಿಗಳನ್ನು ಮತ್ತೆ PN ಭಟ್ರವರನ್ನು ಈ ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡಲಿದ್ದೇವೆ. ಇದಲ್ಲದೆ ಈ ಕಾರ್ಯಕ್ರಮದಲ್ಲಿ ಶ್ರೀ ಅನಂತರಾಮಕೃಷ್ಣ, ಶ್ರೀ ಅರವಿಂದ ಮುಳ್ಳಂಕೊಚ್ಚಿ, ಶ್ರೀ ಕೋಮಲೆ ಗಣಪತಿ ಭಟ್, ಶ್ರೀ ಸುರೇಶ್ ಬಲ್ನಾಡು, ಶ್ರೀ ವೇಣುಗೋಪಾಲ್ ಕಳೆಯತೋಡಿ ಹಾಗೂ ಶ್ರೀಮತಿ ಸ್ವಪ್ನ ಸೇಡಿಯಾಪು ಮುಂತಾದ ಪ್ರಗತಿಪರ ಕೃಷಿಕರು, ಕೃಷಿಕೆಯರು ಭಾಗವಹಿಸಲಿದ್ದಾರೆ. ಬೆಳಗ್ಗೆ 9:30ಗೆ ಕಾರ್ಯಕ್ರಮ ಶುರುವಾಗಲಿದ್ದು, ಬೆಳಗಿನ ಉಪಹಾರ, ನಂತರ ಪಾನೀಯ, ಮಧ್ಯಾಹ್ನದ ಭೋಜನದ ವ್ಯವಸ್ಥೆ ಕೂಡ ಇರಲಿದೆ. ಸಂಜೆ 4 ಗಂಟೆ ಹೊತ್ತಿಗೆ ಕಾರ್ಯಕ್ರಮ ಮುಕ್ತಾಯವಾಗಲಿದೆ. ಕಾರ್ಯಕ್ರಮಕ್ಕೆ ಬರುವವರ ವಾಹನ ಪಾರ್ಕಿಂಗ್ ಆಗಿ ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ ಇರಲಿದೆ. ಮುಕ್ರಂಪಾಡಿಯ ಸುಭದ್ರ ಸಭಾಭವನದ 50 ಮೀಟರ್ನ ಮೊದಲು, ಪುತ್ತೂರು ಕಡೆಯಿಂದ ಬರುವುದಿದ್ದರೆ ಮೊದಲು ಸಿಗ್ತದೆ, ಸುಳ್ಯ ಕಡೆಯಿಂದ ಬರುವುದಾದರೆ 50 ಮೀಟರ್ ನಂತರ ಹನುಮ ವಿಹಾರ ಎಂಬ ವಿಶಾಲವಾದ ಜಾಗ ಇದೆ. ದಯವಿಟ್ಟು ಎಲ್ಲರೂ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕಾಗಿ ವಿನಂತಿ. ಎಲ್ಲ ಕೃಷಿಕರು, ಕೃಷಿಕ ಮಿತ್ರರು, ಕೃಷಿಕ ಆಸಕ್ತರು ಕೂಡ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಪ್ರಯೋಜನ ಪಡೆದುಕೊಳ್ಳಬೇಕಾಗಿ ವಿನಂತಿ. ನೆನಪಿರಲಿ, ಈ ಸಮಾವೇಶವು ಪುತ್ತೂರಿನ ಮುಕ್ರಂಪಾಡಿಯ ಸುಭದ್ರ ಸಭಾಭವನದಲ್ಲಿ ಇದೇ ಬರುವ ಆದಿತ್ಯವಾರದಂದು ಆಗಸ್ಟ್ 10ನೇ ತಾರೀಕು. ಈ ಕಾರ್ಯಕ್ರಮಕ್ಕೆ ನಾನು ಬರ್ತೇನೆ, ನೀವೆಲ್ಲರೂ ಬನ್ನಿ. ಕೃಷಿಕ ಮಿತ್ರರಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ನಮಸ್ತೆ.